ನಮಸ್ಕಾರ ಬಾಂಧವರೇ, ಪುರುಜಿತ್ ಪೂಜಾ ಚಾನಲ್ಗೆ ಮೊದಲನೇದಾಗಿ ನಿಮಗೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೆಲ್ಲ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯವನ್ನು ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಕರ್ಕರಾಶಿಯವರಿಗೆ ಇವತ್ತು ಏನು ವಿಶೇಷ ಅಂತ ಕೇಳಿದರೆ, ವಿಡಿಯೋದ ಕೊನೆಯಲ್ಲಿ ನಾನು ಕರ್ಕರಾಶಿಯವರಿಗೆ ಪರಿಪೂರ್ಣವಾದಂತಹ ಪರಿಹಾರವನ್ನು ಹೇಳಲಿಕ್ಕಿದ್ದೇನೆ. ಯಾವ್ಯಾವ ಗ್ರಹದ ದೋಷಗಳಿದೆಯೋ ಅದಕ್ಕೆ ಸರಿಯಾದಂತಹ ಪರಿಹಾರಗಳು, ಕೌಟುಂಬಿಕ ವಿಚಾರವಾಗಿ ಉತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಪರಿಹಾರ, ಆರೋಗ್ಯ ಹಾಗೂ ನಿಮ್ಮಲ್ಲಿ ಶಕ್ತಿಯನ್ನು ತುಂಬಿಕೊಳ್ಳೋದಕ್ಕೋಸ್ಕರವಾಗಿ, ಹಾಗೆ ಶಾಂತಿಯನ್ನು ಪಡೆಯೋದಕ್ಕೋಸ್ಕರವಾಗಿ, ಇದೆಲ್ಲದಕ್ಕೂ ನಿಮಗೆ ನಾನು ಪರಿಹಾರವನ್ನು ಹೇಳಲಿಕ್ಕಿದ್ದೇನೆ. ಹಾಗಾಗಿ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಜನವರಿ ತಿಂಗಳ ಭವಿಷ್ಯವನ್ನು ಸರಿಯಾಗಿ ತಿಳಿದುಕೊಂಡು ನಿಮಗೆ ಯಾವ್ಯಾವುದಕ್ಕೆ ಏನೇನು ಪರಿಹಾರಗಳು ಬೇಕೋ ಅದನ್ನು ನೀವು ಮಾಡಿಕೊಂಡು ಹೋದರೆ ಉತ್ತಮವಾದಂತಹ ಭವಿಷ್ಯ ನೀವು ಇಲ್ಲಿ ರೂಪಿಸ್ಕೊಳ್ಬೋದು. ಹಾಗಾದರೆ ಬನ್ನಿ ಪ್ರಾರಂಭ ಮಾಡೋಣ. ಕರ್ಕರಾಶಿಯವರೇ, ನಿಮಗೆ ಶನಿ ಎಂಟನೇ ಮನೆಯಲ್ಲಿದ್ದಾನೆ. ಇದು ನಿಮ್ಮ ಕೆಲಸದ ಮೇಲೆ ಹೆಚ್ಚು ಗಮನವನ್ನು ಹರಿಸಬೇಕಾಗಿ ಬರಬಹುದು. ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಜನವರಿ ಹದಿನೈದರಿಂದ ದ್ವಿತೀಯಾರ್ಧ ನಿಮಗೆ ಸೂರ್ಯನ ಅನುಕೂಲಕರ ಅನ್ನುವಂತಹದ್ದು ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ನೀಡಲಿಕ್ಕಿದೆ. ಒಂಬತ್ತನೇ ಮನೆಯಲ್ಲಿರುವಂತಹ ಗುರು ವಿದೇಶ ಪ್ರವಾಸಕ್ಕೆ ಹಾಗೆ ವಿದೇಶಕ್ಕೆ ಉದ್ಯೋಗಾವಕಾಶವನ್ನು ಹುಡುಕೊಂಡು ಹೋಗುವಂಥವರಿಗೆ ಉತ್ತಮವಾದಂತಹ ಸಮಯ ಅಂತೇಳಿ ಹೇಳ್ಬೋದು. ನಾಲ್ಕನೇ ಮನೆಯ ಅಧಿಪತಿಯಾದಂತಹ ಶುಕ್ರ ಜನವರಿ ಇಪ್ಪತ್ತೆಂಟರಿಂದ ನಿಮಗೆ ಈ ತಿಂಗಳಲ್ಲಿ ಅನುಕೂಲಕರವಾದಂತಹ ಫಲಿತಾಂಶವನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಶುಕ್ರನ ಉಚ್ಚ ಸ್ಥಿತಿ ಅದಾಗಿರುತ್ತೆ. ಒಟ್ಟಾರೆಯಾಗಿ ಈ ತಿಂಗಳು ಅಧ್ಯಯನ ಕ್ಷೇತ್ರದಲ್ಲಿರುವವರಿಗೂ ಕೂಡ ಹೆಚ್ಚಿನ ಒಂದು ಒಲವನ್ನು ತೋರುತ್ತೆ. ಉತ್ತಮವಾದಂತಹ ಸಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ ಅನುವು ಮಾಡಿಕೊಳ್ಳುತ್ತೆ. ವಿದ್ಯಾರ್ಥಿಗಳೆಲ್ಲರೂ ಧ್ಯಾನ ಮತ್ತು ಯೋಗವನ್ನು ಮಾಡೋದ್ರಿಂದ ನಿಮ್ಮ ಏಕಾಗ್ರತೆ ಅನ್ನುವಂತಹದ್ದನ್ನು ಹೆಚ್ಚಿಸ್ಕೊಳ್ಬೋದು. ಇದರಿಂದ ಇನ್ನೂ ಪರಿಣಾಮಕಾರಿಯಾಗಿ ನಿಮ್ಮ ಕ್ಷೇತ್ರದಲ್ಲಿ ನೀವು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಶನಿ ಎಂಟನೇ ಮನೆಯನ್ನು ಆಕ್ರಮಿಸ್ಕೊಂಡಿದ್ದಾನೆ. ಹಾಗಾಗಿ ಕುಟುಂಬ ಜೀವನಕ್ಕೆ ಮಧ್ಯಮ ಫಲಿತಾಂಶ ಅನ್ನು ಅಂತೇಳಿ ಹೇಳ್ಬೋದು. ಜನವರಿ ಇಪ್ಪತ್ತೆಂಟರಿಂದ ಒಂಬತ್ತನೇ ಮನೆಯಲ್ಲಿ ಇರುವಂತಹ ನಾಲ್ಕನೇ ಮನೆಯ ಅಧಿಪತಿಯಾದಂತಹ ಶುಕ್ರ ನಿಮ್ಮ ಕುಟುಂಬದಲ್ಲಿ ಸಂತೋಷಕ್ಕೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ನೀಡಲಿಕ್ಕಿದ್ದಾನೆ. ಹಾಗೆ ಶನಿಯ ಮನೆಯಿಂದ ಪ್ರೀತಿ ಮತ್ತು ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆಯೂ ಕೂಡ ಮಿಶ್ರ ಫಲಿತಾಂಶ ಇಲ್ಲಿ ನಾವು ಎದುರು ನೋಡ್ಬೋದು. ನಿಮ್ಮ ಅದೃಷ್ಟಗ್ರಹವಾದಂತಹ ಮಂಗಳ ಐದನೇ ಮನೆಯ ಅಧಿಪತಿಯಾಗಿ ಜನವರಿ ಇಪ್ಪತ್ತೊಂದರ ಮೊದಲು ಪ್ರೀತಿ ಹಾಗೂ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಉತ್ತಮವಾದಂತಹ ಫಲಿತಾಂಶವನ್ನು ನೀಡೋದಕ್ಕಿದ್ದಾನೆ. ಹಾಗಾಗಿ ಅಷ್ಟೊಂದು ಏನು ಸಮಸ್ಯೆ ಅನ್ನುವಂತಹದ್ದು ನಿಮಗೆ ಇಲ್ಲಿ ಕಾಣಿಸೋದಿಲ್ಲ. ಏಳನೇ ಮನೆಯಲ್ಲಿ ಇರಿಸಲಾಗಿರುವಂತಹ ಎರಡನೇ ಮನೆಯ ಅಧಿಪತಿಯಾಗಿರುವಂತಹ ಸೂರ್ಯ ನಿಮಗೆ ಹಣವನ್ನು ಗಳಿಸೋದಕ್ಕೆ ಅವಕಾಶವನ್ನು ಇಲ್ಲಿ ಒದಗಿಸಿಕೊಡ್ತಾನೆ. ಜನವರಿ ಹದಿನೈದರ ನಂತರ ತಿಂಗಳ ದ್ವಿತೀಯಾರ್ಧ ಅಂತೇಳಿ ನಾವೇನು ಹೇಳ್ತೀವಿ, ಅದು ನಿಮಗೆ ಉತ್ತಮವಾದಂತಹ ಹಣಗಳಿಕೆಗೆ ಅನುವು ಮಾಡಿಕೊಳ್ಳುತ್ತೆ. ಆದರೆ ನೀವು ಗಳಿಸಿದಂತಹ ಹಣ ಅನ್ನುವಂಥದ್ದನ್ನು ಉಳಿಸೋದಕ್ಕೆ ಅಷ್ಟೊಂದು ಸಾಧ್ಯ ಆಗೋದಿಲ್ಲ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಎಂಟನೇ ಮನೆಯಲ್ಲಿ ಶನಿ ಇದ್ದಾನೆ. ಇದರ ಇನ್ನೊಂದು ಪರಿಣಾಮ ಏನು ಅಂದರೆ ಆರೋಗ್ಯದಲ್ಲಿ ಕಾಲು ಅಥವಾ ಮೊಣಕಾಲು ವಿಶೇಷವಾಗಿ ಈ ಭಾಗದ ನೋವನ್ನು ಕಾಣೋದಕ್ಕೆ ಸಾಧ್ಯ ಆಗುವಂತಹ ಪರಿಸ್ಥಿತಿ ಇದೆ. ಹಾಗೆ ಸ್ವಲ್ಪ ಕಿರಿಕಿರಿಯನ್ನು ಕೂಡ ಅನುಭವಿಸುವಂತಹ ಸಾಧ್ಯತೆ ಇದೆ. ಹಾಗಾಗಿ ಆರೋಗ್ಯದ ದೃಷ್ಟಿಯಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಹದಿನೈದನೇ ತಾರೀಕಿನಿಂದ ಏಳನೇ ಮನೆಯಲ್ಲಿ ಶಕ್ತಿಗ್ರಹ, ಎರಡನೇ ಮನೆಯ ಅಧಿಪತಿಯಾದಂತಹ ಸೂರ್ಯನ ಉಪಸ್ಥಿತಿ ಇರುತ್ತೆ. ಇದು ನಿಮ್ಮ ಆರೋಗ್ಯಕ್ಕೆ ಹದಿನೈದನೇ ತಾರೀಕಿನ ನಂತರ ಉತ್ತಮವಾದಂತಹ ಫಲಿತಾಂಶವನ್ನು ಸೂರ್ಯಗ್ರಹದಿಂದ ನೀವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಚಂದ್ರನ ಪ್ರಭಾವದಿಂದ ಕರ್ಕರಾಶಿಯವರ ಭಾವನೆಗಳು ಹಾಗೆ ನಿರ್ಧಾರಗಳಲ್ಲಿ ಹೆಚ್ಚಿನ ರೀತಿಯಾದಂತಹ ಚುರುಕಾದಂತಹ ಶಕ್ತಿಯನ್ನು ನೀವು ಈ ತಿಂಗಳಲ್ಲಿ ಹೊಂದಿರ್ತೀರ. ಜನವರಿ ಮೊದಲನೇ ಎರಡು ವಾರದಲ್ಲಿ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಅನ್ನುವಂಥದ್ದು ಕಾಣಿಸುತ್ತೆ. ಅದು ಹದಿನೈದರ ನಂತರ ನಿಮಗೆ ಅದೆಲ್ಲ ಒತ್ತಡಗಳು ಕಡಿಮೆಯಾಗಿ ಉತ್ತಮ ಫಲಿತಾಂಶವನ್ನು ನೀವು ಕಾಣೋದಕ್ಕೆ ಸಾಧ್ಯ. ಹೊಸ ಯೋಜನೆಯಲ್ಲಿ ಹೂಡಿಕೆಯನ್ನು ಮಾಡೋದಕ್ಕೆ ಇದು ಉತ್ತಮವಾದಂತಹ ಕಾಲ. ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿರುವವರು ನಿಮ್ಮ ಉನ್ನತ ಅಧಿಕಾರಿಗಳೊಂದಿಗೆ ಸೌಹಾರ್ದವಾದಂತಹ ಸಮಾಲೋಚನೆಯನ್ನು ನಡೆಸಿ ಅವರ ಜೊತೆ ಚೆನ್ನಾಗಿದ್ದುಕೊಂಡ್ರೆ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ನಂಬಿಕೆಯನ್ನು ಪಡೆಯೋದಕ್ಕೆ ತುಂಬ ಸಹಕಾರಿಯಾಗಿರುತ್ತೆ. ಇದು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಯಶಸ್ಸನ್ನು ಕೂಡ ತಂದುಕೊಡ್ಲಿಕ್ಕಿದೆ. ಹದಿನೈದರ ನಂತರ ಹಣಕಾಸಿನಲ್ಲಿ ಹೂಡಿಕೆಯನ್ನು ಮಾಡುವಂಥವರು ಮಾಡಬಹುದು, ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ಉಪಯೋಗಿಸೋದು ಒಳ್ಳೆಯದು. ಇಪ್ಪತ್ತೆಂಟರ ನಂತರ ಶುಕ್ರನ ಪ್ರಭಾವ ನಿಮ್ಮ ಗ್ರಹದ ಮೇಲೆ ಬೀಳುತ್ತೆ. ಹಾಗಾಗಿ ಅದರ ನಂತರ ನಿಮಗೆ ಹೆಚ್ಚು ಅನುಕೂಲಕರ ಅಂತೇಳಿ ನೋಡ್ಬೋದು. ಮೊದಲೇ ಹೇಳಿದಾಗೆ ಕರ್ಕರಾಶಿಯವರಿಗೆ ವಿಶೇಷವಾದಂತಹ ಪರಿಹಾರಗಳು ಯಾವ ರೀತಿಯಾಗಿದೆ, ಹಾಗೆ ನಿಮ್ಮ ಶುಭ ಸಂಖ್ಯೆ ಯಾವುದು, ಶುಭ ವಾರಗಳು ಯಾವುದು ಅಂಥೇಳಿ ಈಗ ತಿಳ್ಕೊಳ್ಳೋಣ. ನಿಮ್ಮ ಶುಭ ಸಂಖ್ಯೆಯನ್ನು ನೋಡೋದಾದರೆ ಎರಡು ಹಾಗೂ ಏಳು ಇವೆರಡು ನಿಮ್ಮ ಶುಭ ಸಂಖ್ಯೆ ಆಗಿರುತ್ತೆ. ಸೋಮವಾರ ಮತ್ತು ಬುಧವಾರ ನಿಮ್ಮ ಶುಭ ವಾರಗಳಾಗಿರುತ್ತೆ. ವಿಶೇಷವಾದಂತಹ ಕೆಲಸಕ್ಕೆ ಕೈ ಹಾಕೋದಿದ್ರೆ, ವಿಶೇಷವಾದಂತಹ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಳೋದಿದ್ರೆ ಈ ಸಂಖ್ಯೆ ಅಥವಾ ಈ ವಾರವನ್ನಿಟ್ಕೊಂಡು ನೀವು ಮುಂದುವರಿಯೋದು ನಿಮ್ಮ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಶಕ್ತಿಯನ್ನು ನಿಮಗೆ ಕೊಡುತ್ತೆ. ಚಂದ್ರನ ಶಾಂತಿಗೋಸ್ಕರವಾಗಿ ನೀವು ಓಂ ಸೋಮಾಯ ನಮಃ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪವನ್ನು ಮಾಡಿಕೊಳ್ಳೋದು ಉತ್ತಮ. ಹಾಗೆ ಶನಿ ಮತ್ತು ರಾಹುದೋಷವನ್ನು ನೀವು ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಹನುಮಾನ್ ಚಾಲೀಸ ನೀವು ಪಠಣವನ್ನಾದರೂ ಮಾಡ್ಕೊಳ್ಳಿ ಅಥವಾ ದಿನನಿತ್ಯ ನೀವು ಶ್ರವಣವನ್ನಾದರೂ ಮಾಡ್ಕೊಳ್ಬೋದು. ನೀವು ಸಮಯವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ನೀವು ಆಫೀಸಿಗೆ ಪ್ರಯಾಣವನ್ನು ಮಾಡ್ತೀರಾ ಅಥವಾ ಇನ್ನಿತರ ಕೆಲಸಗಳಿಗಾಗಿ ನೀವೇನು ಪ್ರಯಾಣವನ್ನು ಮಾಡ್ತಾ ಇರ್ತೀರಲ್ಲ, ಅಂಥ ಸಮಯದಲ್ಲಿ ನೀವು ಪಾರಾಯಣದ ಶ್ರವಣವನ್ನು ಮಾಡಿಕೊಂಡ್ರೆ ನಿಮ್ಮ ಸಮಯವೂ ಕೂಡ ಉಳಿಯುತ್ತೆ. ಆಗ ನಿಮಗೆ ಅಯ್ಯೋ ಇದೇನಪ್ಪ ಇಷ್ಟೊಂದೆಲ್ಲ ಪರಿಹಾರಗಳನ್ನು ನಾ ಮಾಡ್ಕೊಳ್ಬೇಕು, ನನಗೆ ಸಮಯನೇ ಇಲ್ಲ ಅನ್ನೋದು ತಪ್ಪುತ್ತೆ. ಕೌಟುಂಬಿಕ ಜೀವನದಲ್ಲಿ ಉತ್ತಮವಾದಂತಹ ಸಾಮರಸ್ಯ ಅನ್ನುವಂಥದ್ದು ನಿಮ್ಮ ಪಡ್ಕೊಳ್ಬೇಕು ಅಂತಾದರೆ ಕೃಷ್ಣನ ದೇವಸ್ಥಾನಕ್ಕೆ ಭೇಟಿ ನೀಡಿ ತುಳಸಿ ದಳವನ್ನು ಗೋಪಾಲಕೃಷ್ಣನಿಗೆ ಸಮರ್ಪಣೆಯನ್ನು ಮಾಡಿ, ಹಾಗೆ ಅಲ್ಲೇ ಕೂತು ಶ್ರೀಕೃಷ್ಣ ಶರಣಂ ಮಮ ಅನ್ನುವಂತಹ ಮಂತ್ರವನ್ನು ಜಪಿಸಿ ನಿಮಗೆ ಸಾಧ್ಯವಾದಷ್ಟು ಇಪ್ಪತ್ತೆಂಟು, ಐವತ್ನಾಲ್ಕು ಅಥವಾ ನೂರ ಎಂಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಜಪವನ್ನು ಮಾಡಿ ತುಳಸಿಯನ್ನು ಅರ್ಪಿಸಿ ನೀವು ಬಂದರೆ ಸಂಬಂಧದಲ್ಲಿ ಪ್ರೀತಿ ಹಾಗೂ ಭಾವನೆಗಳು ಹೆಚ್ಚಿನದಾಗಿ ಕಾಣಿಸುತ್ತೆ. ಹಾಗೆ ಆರೋಗ್ಯದಲ್ಲಿ ಶಕ್ತಿಯನ್ನು ಪಡೆಯೋದಕ್ಕೋಸ್ಕರವಾಗಿ, ನಿಮ್ಮ ದೇಹದಲ್ಲಿ ಶಕ್ತಿಯನ್ನು ಪಡೆಯೋದಕ್ಕೋಸ್ಕರವಾಗಿ, ಆರೋಗ್ಯದ ಸಮಸ್ಯೆಯನ್ನು ತಡೆಹಿಡಿಯೋದಕ್ಕೋಸ್ಕರವಾಗಿ ಪ್ರತಿ ಸೋಮವಾರದಂದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ತಾಮ್ರದ ಪಾತ್ರೆಯಲ್ಲೋ ಅಥವಾ ಬೆಳ್ಳಿಯ ಪಾತ್ರೆಯಲ್ಲೋ ನೀರನ್ನು ತುಂಬಿಸಿ ಅದಕ್ಕೆ ತುಳಸಿ ಎಲೆಯನ್ನು ಹಾಕಿ ಚಂದ್ರನ ಅಡಿಯಲ್ಲಿ ಅದರ ಮೇಲ್ಗಡೆ ಬಟ್ಟೆಯನ್ನು ಕಟ್ಟಿ ಚಂದ್ರನ ಅಡಿಯಲ್ಲಿ ಇಡಿ. ಮರುದಿನ ಆ ನೀರನ್ನು ಸೇವನೆಯನ್ನು ಮಾಡೋದ್ರಿಂದ ದೇಹಕ್ಕೆ ಹೆಚ್ಚಿನದಾದಂತಹ ಶಕ್ತಿ ಹಾಗೆ ನಿಮ್ಮ ಆರೋಗ್ಯದ ಸಮಸ್ಯೆಗಳೆಲ್ಲವೂ ಕೂಡ ನೀವು ಪರಿಹಾರವನ್ನು ಮಾಡ್ಕೊಳ್ಬೋದು. ಇನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನಡೆದಂತಹ ಪಾಪಗಳ ಪರಿಹಾರಕ್ಕಾಗಿ, ಅಂದರೆ ಪಾಪ ಅನ್ನುವಂತಹದ್ದು ನಾವು ಗೊತ್ತಿದ್ದೇ ಮಾಡಬೇಕು ಅಂತಿಲ್ಲ, ಪ್ರತಿನಿತ್ಯವಾಗಿ ಗೊತ್ತಿಲ್ಲದೆಯೇ ನಮ್ಮಿಂದ ಎಷ್ಟೋ ಪಾಪಕರ್ಮಗಳು ನಡೀತಾನೇ ಇರುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅದು ನಮ್ಮ ಮುಂದಿನ ಒಂದು ಜೀವನಕ್ಕೆ ಕೆಲವೊಂದು ಪರಿಣಾಮಗಳನ್ನು ಬೀಳುತ್ತೆ. ಅದರ ಒಂದು ಪಾಪದ ಅಂಶವನ್ನು ಒಂದು ಕಡಿಮೆ ಮಾಡ್ಕೊಳ್ಬೇಕು ಅಂಥೇಳಿ ನೀವು ಇಚ್ಛೆಯನ್ನು ಪಟ್ಟಿದ್ರೆ, ಯಾರು ತುಂಬ ಕಡುಬಡವರಿರ್ತಾರೋ ಅವರಿಗೆ ಆಹಾರ, ಧಾನ್ಯ ಅಥವಾ ಬಟ್ಟೆಯನ್ನು ಅವರಿಗೆ ದಾನ ಮಾಡ್ತಾ ಬನ್ನಿ. ವಿಶೇಷವಾಗಿ ಸೋಮವಾರದಂದು ಹಸಿರು ಬಟ್ಟೆಯನ್ನು ದೇಣಿಗೆಯಾಗಿ ನೀಡ್ತಾ ಬಂದರೆ ಅಥವಾ ದಾನವಾಗಿ ನೀವು ಕೊಟ್ಟರೆ, ಹಾಗೆ ನಿಯಮಿತವಾಗಿ ಗೋವಿಗೆ ಆಹಾರವನ್ನು ನೀಡ್ತಾ ಬಂದರೆ ನಿಮ್ಮ ಪಾಪದ ಅಂಶ ಅನ್ನುವಂಥದ್ದು ಕಡಿಮೆಯಾಗಿ ಪುಣ್ಯವನ್ನು ನೀವು ಸಂಪಾದನೆಯನ್ನು ಮಾಡ್ತಾ ಹೋಗ್ಬೋದು. ಯಾರ್ಯಾರಿಗೆ ಯಾವ ಯಾವ ಸಮಸ್ಯೆಗಳು ಇದೆಯೋ, ಯಾರ್ಯಾರಿಗೆ ಯಾವ ಯಾವ ಪರಿಹಾರಗಳನ್ನು ಮಾಡಬೇಕು ಅಂಥೇಳಿ ಅನಿಸುತ್ತೋ ಅವರು ಈ ಪರಿಹಾರಗಳನ್ನು ಮಾಡ್ಕೊಂಡು ಹೋಗಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಉತ್ತಮವಾದಂತಹ ಯಶಸ್ಸು ಅನ್ನುವಂಥದ್ದು ನೀವು ನೋಡ್ಬೋದು. ಈ ಎಲ್ಲ ಪರಿಹಾರಗಳು ಏನು ಅಂದರೆ, ನೀವು ಇವತ್ತು ಮಾಡಿದರೆ ನಿಮಗೆ ಇವತ್ತೇ ಪರಿಹಾರ ಅನ್ನುವಂಥದ್ದು ಸಿಗೋದಿಲ್ಲ. ಮುಂಬರುವ ದಿನಗಳಲ್ಲಿ ನಿಮಗೆ ಗೊತ್ತಿಲ್ಲದೆಯೇ ಇದರ ಪರಿಣಾಮ ಅನ್ನುವಂಥದ್ದನ್ನು ನೀವು ಕಾಣ್ತಾ ಹೋಗ್ಬೋದು. ಅದಕ್ಕೋಸ್ಕರವಾಗಿ ನಿರ್ಲಕ್ಷ್ಯವನ್ನು ಮಾಡ್ಕೊಳ್ಬೇಡಿ. ಸರಿಯಾದಂಥ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಂಡು ಉತ್ತಮವಾದಂತಹ ಜೀವನವನ್ನು ನೀವು ಸಾಗಿಸಿ ಅಂತೇಳಿ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನಾಃ ಸುಖಿನೋ ಭವಂತು.